ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಾನೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೇನೆ. ನಾನು ಯಾವುದಂದ್ರೆ, ಕೆಲವರು ಹೆಣ್ಣು ಮಕ್ಕಳು ಗಾಡಿ ಕಲಿಬೇಕು ಅಂತ ಹೇಳಿ ತುಂಬ ಆಸೆ ಪಡ್ತಾ ಇರ್ತಾರೆ. ಆದರೆ ನಮಗೆ ಕಲಿಸುವವರು ಯಾರು ಇಲ್ಲ ಅಲ್ವಾ, ನಾನು ಹೇಗೆ ಕಲಿಯುವುದು ಅಂತ ಹೇಳಿ ಕೆಲವರು, ಅಂದರೆ ಹಸ್ಬೆಂಡ್ ವೈಫ್ ಮನೆಯಲ್ಲಿದ್ದರೆ ಹಸ್ಬೆಂಡ್ ಡೈಲಿ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಹೆಂಗಸರಿಗೆ ಮನೆಯಲ್ಲಿ ಗಾಡಿ ಕಲಿಬೇಕು, ನಾನು ಕೂಡ ಎಲ್ಲರ ಹಾಗೆ ಗಾಡಿ ಬಿಡಬೇಕು ಅಂತ ಹೇಳುವಂಥ ಒಂದು ಯೋಚನೆ ಇರ್ತದೆ. ಹಾಗಂತ ಹೇಳಿ ಅದು ಗಂಡಸರಿಗೆ ಕಲಿಸ್ಲಿಕ್ಕೆ ಪುರ್ಸೊತ್ತಿರುವುದಿಲ್ಲ, ಟೈಮ್ ಇರುವುದಿಲ್ಲ ಮನೆಯಲ್ಲಿ. ಹಾಗಾಗಿ ನಾವು ಹೇಗೆ ಕಲಿಬೋದು ಅಂತ ನಾವೇ ಒಂದ್ಸಲ ಮೂವ್ ಮಾಡುವುದನ್ನು ಮತ್ತೆ ಹೇಗೆ ಕಲಿಬೋದು, ಗಾಡಿಯನ್ನು ಹೇಗೆ ಬಿಡ್ಬೋದು ಅಂತ ಹೇಳಿ ಈಸಿಯಾಗಿ ಕಲಿಯುವುದು ಹೇಗೆ ಅಂತ ಹೇಳಿ ನಾನೊಂದು ನಿಮಗೆ ಈಗ ಸಿಂಪಲ್ ಆಗಿ ಹೇಳಿಕೊಡ್ತಾ ಇದ್ದೇನೆ. ಇದು ಹೇಗಂದ್ರೆ ನಾನು ಕಲ್ತಂತಹ ಟ್ರಿಕ್ಸ್ ಅನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇದನ್ನು ನಾನು ಹೇಗೆ ಕಲ್ತಿದ್ದೇನೆ ಅಂತ ಹೇಳಿ, ನನಗೆ ಯಾರು ಕಲಿಸಿಕೊಡ್ಲಿಲ್ಲ, ನಾನೇ ಗಾಡಿಯನ್ನು ಕಲ್ತಿದ್ದೇನೆ. ಹಾಗಾಗಿ ನಾನು ಕಲ್ತ ಒಂದು ಇದರಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ ಇದನ್ನು. ಬನ್ನಿ ನೋಡುವ, ಇದು ಹೇಗೆ ಸ್ಟಾರ್ಟ್ ಮಾಡುದು ಅಂತ ಹೇಳಿಕೊಡ್ತೇನೆ, ಬನ್ನಿ. ಹೀಗೆ ನಾವು ಸ್ಟ್ಯಾಂಡ್ ಹಾಕಿ ಕುತ್ಕೊಳ್ಬೋದು ಅಥವಾ ಸ್ಟ್ಯಾಂಡ್ ತೆಗೆದು ಕೂಡ ಹೀಗೆ ಕುತ್ಕೊಳ್ಬೋದು. ಕಾಲು ಹೀಗೆ ಕೊಡಬೇಕು ಕೆಳಗೆ. ನಂತರ ನೆಕ್ಸ್ಟ್ ಕೀಯನ್ನು ಆನ್ ಮಾಡಬೇಕು ಗಾಡಿದು. ಕೀ ಆನ್ ಮಾಡಿ ಆದ್ಮೇಲೆ, ಕೀ ಆನ್ ಮಾಡಿ ಆದ ನೋಡಿ ಇಲ್ಲಿ ಕೀ ಆನ್ ಮಾಡಿ ಆದ್ಮೇಲೆ ಸ್ಟ್ಯಾಂಡ್ ತೆಗೆದು ನೋಡಿ ಹೀಗೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಹೀಗೆ ಈ ಬಟನ್ ಒತ್ತಿ ಹೀಗೆ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಲೆಫ್ಟ್ ಸೈಡಲ್ಲಿ ನೋಡಿ ಇಲ್ಲಿ ಕೀ ಆನ್ ಮಾಡಿ ಆಯ್ತಲ್ಲ. ಕೀ ಆನ್ ಮಾಡಿ ಆದ್ಮೇಲೆ ಇಲ್ಲಿ ಒಂದು ಬಟನ್ ಇದೆ, ಆನ್ ಆಫ್ ಅಂತ ಹೇಳಿ ಅಂತ ಒಂದು ಬಟನ್ ಇದೆ. ಈ ಬಟನ್ ಅನ್ನು ಇಲ್ಲಿ ಪ್ರೆಸ್ ಮಾಡಬೇಕು. ಇದು ನೋಡಿ ಲೆಫ್ಟ್ ಸೈಡಲ್ಲಿ ಇರುವಂತದ್ದು ಇದು ಬ್ರೇಕ್. ಈ ಬ್ರೇಕ್ ಅನ್ನು ಗಟ್ಟಿ ಪ್ರೆಸ್ ಮಾಡಿ ಹಿಡ್ಕೊಂಡು ನೀವು ಈ ಸ್ಟಾರ್ಟ್ ಬಟನ್ ಅನ್ನು ಹೀಗೆ ಒತ್ತಬೇಕು. ರೈಟ್ ಸೈಡ್ ಇಂದ ಹೀಗೆ ಸ್ಟಾರ್ಟ್ ಬಟನ್ ಒತ್ತಿದ್ರೆ ನೋಡಿ ಗಾಡಿ ರನ್ ಆಯ್ತು. ಈಗ ಗಾಡಿ ಅಯ್ಯೋ ನಂದು ಗಾಡಿ ಮೂವ್ ಆಗ್ತಾ ಹೋಗ್ತದೆ, ಏನು ರೇಸ್ ಆಗ್ತದೆ ಅಂತ ಹೇಳುವುದಕ್ಕೆ ಇಲ್ಲಿ ಬ್ರೇಕ್ ಅನ್ನು ಹೀಗೆ ಹಿಡ್ಕೊಳ್ಬೇಕು. ಲೆಫ್ಟ್ ಸೈಡ್ ಅಲ್ಲಿ ಬ್ರೇಕ್ ಹಿಡ್ಕೊಳ್ಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕಾಲು ಹೀಗೆ ಕೊಡ್ಬೇಕು. ಕಾಲು ಹೀಗೆ ಕೊಟ್ಟು ಇದು ಕಾಲು ಕೊಟ್ಟಾದ್ಮೇಲೆ ಇದು ನೋಡಿ ಇದು ಎಕ್ಸಲೇಟರ್ ಇರ್ತದೆ ರೈಟ್ ಸೈಡ್ ಅಲ್ಲಿ. ಈ ಎಕ್ಸಲೇಟರ್ ಅನ್ನು ಇಲ್ಲಿ ಬ್ರೇಕ್ ಒಂದು ಹಿಡಿಬೇಕು ಲೆಫ್ಟ್ ಇಂದ. ಇಲ್ಲಿ ಎಕ್ಸಲೇಟರ್ ಅನ್ನು ಹೀಗೆ ನೋಡಿ ಸ್ವಲ್ಪ ಮೂವ್ ಮಾಡ್ಬೇಕು. ನೋಡಿ ಸ್ವಲ್ಪ ಮೂವ್ ಮಾಡಿದ್ರೆ ಹೀಗೆ ಮುಂದೆ ಹೋಗ್ತದೆ. ಕಾಲು ಕೊಡ್ಬೇಕು, ಸ್ಟಡಿ ಕರೆಕ್ಟ್ ಸ್ಟಡಿ ಆಗುವವರೆಗೆ ನೀವು ಕಾಲನ್ನು ಹೀಗೆ ಕೆಳಗೆ ಕೊಡ್ತಾ ಇರ್ಬೇಕು. ನೋಡಿ ಇಲ್ಲಿ ಕಾಲು ಹೀಗೆ ಉಂಟಲ್ಲ, ಎರಡು ಬದಿಯಲ್ಲಿ ಕಾಲು ಕೊಟ್ಟು ಕರೆಕ್ಟ್ ಸ್ಟಡಿ ಆಗುವವರೆಗೆ ನಿಲ್ಬೇಕು. ನೋಡಿ ಸ್ವಲ್ಪ ಸ್ವಲ್ಪ ಎಕ್ಸಲೇಟರ್ ಕೊಟ್ಟು ಹೀಗೆ ಮೂವ್ ಮಾಡ್ಬೇಕು. ಕಾಲು ಕೊಟ್ಟುಕೊಂಡು ಮೂವ್ ಮಾಡ್ತಾ ಇರ್ಬೇಕು. ಸ್ವಲ್ಪ ಸ್ವಲ್ಪ ಎಕ್ಸಲೇಟರ್ ಕೊಟ್ಟು ಹೀಗೆ ಮೂವ್ ಮಾಡ್ತಾ ಇರ್ಬೇಕು. ಆಯ್ತಾ? ಹೀಗೆ ಮೂವ್ ಮಾಡಿ ಆದ್ಮೇಲೆ ನೋಡಿ ನೀವು ಸಡನ್ ಆಗಿ ಕಾಲು ಮೇಲೆ ಇಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಒಂದ್ 2 3 4 ಕ್ಲಾಸ್ ಬೇಕಾಗ್ಬೋದು. ಹೀಗೆ ಮೆಲ್ಲ ಬ್ಯಾಲೆನ್ಸ್ ಆಗಿ ಹೀಗೆ ಇಟ್ಕೊಳ್ಬೇಕು. ನೋಡಿ ಗಾಡಿ ಮಾಡುವುದಕ್ಕೆ ಬ್ಯಾಲೆನ್ಸ್ ಆಗಿ ಇಟ್ಕೊಂಡು ಹೀಗೆ ಹೀಗೆ ಕಾಲು ಕೊಡ್ತಾ ಕೊಡ್ತಾ ಹೋಗ್ಬೇಕು. ಹೀಗೆ ನೋಡಿ ಹೀಗೆ ಕಾಲು ಹೀಗೆ ಮೂವ್ ಮಾಡ್ತಾ ಇರ್ಬೇಕು. ಟರ್ನ್ ಮಾಡ್ಬೇಕಾದ್ರೆ ಕೂಡ ಹೀಗೆ ಮೂವ್ ಮಾಡ್ಬೇಕು ಹಿಡ್ಕೊಂಡು ಮೆಲ್ಲ. ಈಗ ಬ್ರೇಕ್ ಅನ್ನು ಬಿಡಬಾರ್ದು. ಸ್ಟಾರ್ಟಿಂಗ್ ಕಲಿಯುವಂತವರು ಯಾರು ಕೂಡ ಬ್ರೇಕ್ ಬಿಟ್ಟು ಕಲಿಬಾರ್ದು. ಬ್ರೇಕ್ ಅನ್ನು ಒಂದು ಕೈಯಲ್ಲಿ ಹಿಡಿದು ಮೆಲ್ಲ ಎಕ್ಸಲೇಟರ್ ಅನ್ನು ಹೀಗೆ ಮೂವ್ ಮಾಡ್ತಾ ಇರ್ಬೇಕು. ಹೀಗೆ ಕಾಲನ್ನು ಕೆಳಗೆ ಇಡ್ಬೇಕು, ಅಲ್ಲದೆ ಕಾಲು ಮೇಲೆ ಇಡ್ಲಿಕ್ಕಿಲ್ಲ. ನೋಡಿ ಹೀಗೆ, ನೋಡಿ ಹೀಗೆ ಆಯ್ತಾ? ಹೀಗೆ ನೋಡಿ ಒಂದು ರೌಂಡ್ ಹೀಗೆ ಬನ್ನಿ. ನೋಡಿ ಕಾಲಿಡ್ತಾ ಬನ್ನಿ ಹೀಗೆ ಮಾಡಿಕೊಂಡು ನೋಡಿ ಆಯ್ತಲ್ವಾ? ಹೀಗೆ ಸ್ವಲ್ಪ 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 ಮೂವ್ ಮಾಡಿಕೊಂಡಿರುವಾಗ ಈಗ ನೀವು ಏನ್ ಮಾಡ್ಬೇಕು ಅಂದ್ರೆ ಒಂದು ಕಾಲನ್ನು ಮೇಲೆ ಇಟ್ಟು ನೋಡಿ ಹೀಗೆ ಹೋಗ್ತಾ ಇರ್ಬೇಕಾದ್ರೆ ರನ್ನಿಂಗ್ ಅಲ್ಲಿ ಹೀಗೆ ಒಂದು ಕಾಲನ್ನು ಹೀಗೆ ಹೀಗೆ ಮೇಲೆ ಇಟ್ಟು ಇನ್ನೊಂದು ಕಾಲು ಕೆಳಗಿಡ್ಬೇಕು. ಒಂದು ಕಾಲು ಮೇಲೆ ಇಟ್ಟು ಇನ್ನೊಂದು ಕಾಲು ಕೆಳಗಿಡ್ಬೇಕು. ನೋಡಿ ಹೀಗೆ ಹೀಗೆ ಮೂವ್ ಮಾಡ್ತಾ ಇರ್ಬೇಕು. ಕಾಲು ಕೆಳಗೆ ಇಟ್ಟುಕೊಂಡು ಹೀಗೆ ಮೂವ್ ಮಾಡಿ ಸ್ವಲ್ಪ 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 ಹೋಗಿ, ಆಗ ಅಭ್ಯಾಸ ಆಗ್ತದೆ ನಿಮ್ಗೆ. ಅದರ ನಂತರ ಹೀಗೆ ಹೋಗಿ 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 ಇನ್ನೊಂದು ಕಾಲನ್ನು ಕೂಡ ಹೀಗೆ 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 ಮೇಲೆ ಕೊಡ್ಲಿಕ್ಕೆ ಅಭ್ಯಾಸ ಮಾಡ್ಬೇಕು. ಗೊತ್ತಾಯ್ತಾ? ಹೀಗೆ ಒಂದ್ 2-3 ಸಲ ಹೀಗೇನೆ ಮಾಡ್ತಾ ಹೋದ್ರೆ ನಿಮಗೆ ನೋಡಿ ಕಾಲು ಮೇಲೆ ಇಟ್ಟು ಹೀಗೆ ಬಿಡ್ಲಿಕ್ಕೆ ಆಗ್ತದೆ. ಆಯ್ತಾ? ನಿಮ್ಗೆ ಸಿಂಪಲ್ ಆಗಿ ಫಸ್ಟ್ ಸ್ಟೆಪ್ ಹೇಗೆ ಅಂತ ನಾನು ಗಾಡಿ ಕಲಿಯುವುದನ್ನು ಹೇಳಿಕೊಟ್ಟಿದ್ದೇನೆ ನೋಡಿ. ಇನ್ನು ನಿಮ್ಗೆ ಇನ್ನು ಬೇರೆ ಏನಾದ್ರೂ ಇನ್ಫಾರ್ಮೇಶನ್ ವಿಡಿಯೋವನ್ನು ಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸಿ, ನಾನು ನಿಮ್ಗೆ ಹೇಳಿಕೊಡ್ತೇನೆ. ಗಾಡಿ scooty ಹೇಗೆ ಕಲಿಬೇಕು, ಇನ್ನು ಹೇಗೆ ಮೂವ್ ಮಾಡುದು, ಹಾಗೆ ಏನಾದ್ರೂ ಇನ್ಫಾರ್ಮೇಶನ್ ನಿಮ್ಗೆ ಬೇಕು ಅಂತಾದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಫ್ರೆಂಡ್ಸಿಗೂ ಕೂಡ ನೀವು ಶೇರ್ ಮಾಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.